ಆಕೆ ನೋಡಿದ್ರೆ ಹಂಗೆ ಹೇಳ್ತಾಳೆ, ಇವು ನೋಡಿದ್ರೆ ಹಿಂಗೆ ಹೇಳತ್ತಾನೋ, ಯಾವ್ದು ಕರೆ ಅಂತ ನಂಬಬೇಕು? ಒಳಗೆ ಹೋಗಿ ಬಂದು ಕೇಳ್ಕೊಂಡು ಬರ್ತಾನೆ ತಡಿಯಕ್ಕೆ ಒಂದೀಟ.
ನನಗೇನು ಮಾಡ್ಬೇಕಂತ ಒಂದು ತಿಳಿದಂಗಾಗೈತಿ ಸೋಮಣ್ಣ, ಏನು ಮಾಡ್ಬೇಕಂತ ಒಂದು ತಿಳಿದಂಗಾಗೈತಿ. ನಾನು ಸುಳ್ಳು ಹೇಳಿದ್ರೆ ನೀನ ಬಂದು ಬೇಕಿದ್ರೆ ನಮ್ಮ ಮನೆಗೆ ನೋಡು, ರೇಷನ್ ಎಲ್ಲ ಹೆಂಗೆ ತಂದಿದ್ದು ಹಂಗೆ ಐತಿ, ತರಕಾರಿ ಎಲ್ಲ ಹೆಂಗೆ ತಂದಿದ್ದು ಹಂಗೆ ಐತಿ, ಮತ್ತೆಲ್ಲ ತಂದಿಟ್ಟ ಹಾಳು ಮಾಡಾಕ ದುಡ್ಡು ಎಲ್ಲಿಂದ ಬರ್ತಾವ ನೀನು ಹೇಳು. ಇವಾಗ ಐದುನೂರು ರೂಪಾಯಿ ಅಂದ್ರೆ, ಮೊದಲು ಐದುನೂರು ರೂಪಾಯಿ ಅಂದ್ರೆ ಬಂಗಾರ ಇದ್ದಂಗೆ ಇತ್ತು. ಈಗ ಸಾವಿರ ರೂಪಾಯಿ ಕೊಟ್ಟರು ನೆಟ್ಟಗೆ ಏನು ಬರಂಗಿಲ್ಲ, ನಾ ಏನು ಬರಂಗಿಲ್ಲ. ಹ್ಞೂ, ಎಲ್ಲ ತುಟ್ಟಿ ಆಗಿಬಿಟ್ಟೈತಿ. ಬಂಗಾರ ಮಾಡ್ಸ ಎಲ್ಲಿ ಆಕೈತಿ ನಮಗೆ, ನೀನೇ ಹೇಳು. ಬಂಗಾರ ಮಾಡ್ಸೋ ಅಂತಾರ ನಾವ? ಹಾಂ, ಒಂದು ರೂಪಾಯ್ದು ಏನು ಮಾಡ್ಸೋಕ್ಕಾಗಂಗಿಲ್ಲ. ಒಂದು ಲಕ್ಷ ಮ್ಯಾಲ ಏರೈತಿ ಬಂಗಾರ, ಯಾವತ್ತು ಒಳಗಾಗಿತ್ತು ನಮಗೆ? ಇದ್ದಟ್ರಾಗ ಸಂಸಾರ ಮಾಡೋದು ಬೇಡ, ಅದು ಮಾಡಿಸ್ಕೊಡು ಇದು ಮಾಡಿಸ್ಕೊಡು, ನಾನು ಎಲ್ಲಿಂದ ಮಾಡಿಸ್ಕೊಡ್ಲಿ ನೀನ ಹೇಳಿ ನೋಡುನು. ನಿನಗೂ ಹೆಂಡ್ತಿದಾಳ, ಹಾಂ, ಅದು ಒಬ್ರು ಬಿಟ್ಟು ಇಬ್ರು ಅದಾರ. ಹಾಂ, ಇವರು ಹಿಂಗೆ ಕೇಳಿದ್ರೆ ನೀನು ಏನು ಮಾಡ್ತಿದ್ದಿ ಹೇಳು. ನೀ ಹೆಂಗೋ ದುಡಿ ಮನುಷ್ಯ, ನಿನ್ನ ಕೈಯಾಗ ರೊಕ್ಕ ಐತಿ, ನೀನು ಹೆಂಗೋ ತಂದಿ, ಆದ್ರೆ ನಾನು ಕೂಲಿ ಮಾಡವ, ಎಲ್ಲಿಂದ ತೊಗೊಂಬರ್ಲಿ ನೀನು ಹೇಳು.
ನನಗೂ ಅರ್ಥ ಆಗ್ತದೆ ಬಿಡಪ್ಪ, ಮತ್ತು ಏನು ಮಾಡೋದೇನ ಹೆಂಡ್ತಿ ಅಂದಮೇಲೆ ಕೇಳಾಕೆನ ನೀನ ರಮೇಶ್ ಹೇಳ್ಬೇಕು. ಅದನ್ನು ಬಿಟ್ಟು ಈ ಮಟ್ಟಿಗೆ ಯಾಕೆ ಮಂದಿ ಮುಂದೆಲ್ಲ ಈ ರೀತಿ ಹೇಳೋದು, ನೀನು ನೋಡಿದ್ರೆ ಈ ರೀತಿ ಹೇಳೋದು, ಯಾರು ನಂಬಬೇಕು ಯಾರು ಬಿಡಬೇಕು ಅಂತ ನನಗಂತೂ ಒಂದು ತಿಳಿದಂಗೆ ಆಗೈತೆ ನೋಡಪ್ಪ.
ನನ್ನ ಗಂಡ ಅವ್ರ ಮುಂದೆಲ್ಲ ಏನು ಹೇಳಕತ್ತಾನೋ ಏನು, ಸರಿಯಾಗಿ ಏನು ಕೇಳಿಸೋತು. ಹ್ಞೂ Hi hello friends, welcome to my YouTube channel. So ಎಲ್ಲರೂ ಹೆಂಗದಿರಿ, ಎಲ್ಲ ಚಲೋ ಇದ್ರಿ ಅಂತ ಅನ್ಕೊಂಡೇನಿ. ನಮ್ಮ ವಿಡಿಯೋಸ್ ಹೆಂಗೆ ಬರತ್ತಾವ ನೋಡ್ರಿ, ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಏನಾರ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ. ಹಂಗೆ ಇನ್ನೊಂದು ಏನಂತಂದ್ರೆ, ತಾಯಿ ಇಲ್ಲದ ತವರೂರು ಒಂದು ಮಲ್ತಾಯಿ ಯಾವ ರೀತಿ ಕಾಟನ ಕೊಡ್ತಾಳ ಮಕ್ಕಳಿಗೆ ಅನ್ನೋದು ಐತಿ, ಅದನ್ನು ಕೂಡ ನೋಡ್ರಿ, ಸಪೋರ್ಟ್ ಮಾಡಿರಿ ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಹಂಗೆ ತಪ್ತಾ ನೋಡ್ರಿ, ಎಲ್ಲರನ್ನೂ ಒಂದೇ ಕೇಳೋದು, ಪ್ಲೀಸ್ ವಿಡಿಯೋ ಯಾರೆಲ್ಲ ನೋಡತ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಒಂದೊಂದು ವಿಡಿಯೋಗೂ ಏನಿಲ್ಲ ಅಂದರೂ ಮಿನಿಮಮ್ ಒಂದು ಐದು ಸಾವಿರ ಆದರೂ ವ್ಯೂಸ್ ಬರಲಿ, ಯಾಕಂದರೆ ಒಂದು ವಿಡಿಯೋಸು ಮೂವತ್ತೇಳು ಸಾವಿರ ವ್ಯೂಸ್ ದಾಟಿದೆ. ಸೊ ಪ್ಲೀಸ್ ಹಾಗಾಗಿ ಕೇಳ್ತಾ ಇರೋದು ಅಷ್ಟೇ. ಅಷ್ಟು ಜನ ನೋಡಿದ್ರೆ ನನಗೆ ತುಂಬಾ ಖುಷಿ ಆಯಿತು. ಆ ವಿಡಿಯೋಗೆ ಅಷ್ಟು ವ್ಯೂಸ್ ಬರ್ತಾ ಬಂದಿತ್ತಲ್ಲ, ಅದನ್ನು ನೋಡಿ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ತುಂಬಾ ಖುಷಿ ಆಯಿತು. ಪ್ಲೀಸ್ ಅದಕ್ಕೆ ಹೇಳ್ತಾ ಇರೋದು, ಎಲ್ಲ ವಿಡಿಯೋನ ನೋಡಿ ಅದೇ ರೀತಿ ನನಗೆ ಎಲ್ಲ ವಿಡಿಯೋನ ನೋಡಿ ಅದೇ ರೀತಿ ಎಲ್ಲ ನೋಡಿದ್ರೆ ಮೂವತ್ತು ಸಾವಿರ ಬೇಡ, ನಂಗೆ ಮಿನಿಮಮ್ ಐದು ಸಾವಿರ ನೋಡಿದ್ರೆ ಸಾಕು, ಅದೇ ನನಗೆ ಖುಷಿ. ಜಾಸ್ತಿ ಆಸೆ ಪಡಬಾರ್ದು, ಆಸೆ ಪಟ್ ಪಟ್ಟಷ್ಟು ನಿರಾಸೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಅಷ್ಟೇ ಸಾಕು ಅಂತ ಕೇಳ್ಕೊತೀನಿ. ನನಗೆ ಮೂವತ್ತು ಸಾವಿರ ಗಂಟೆ ಬೇಡ, ಮಿನಿಮಮ್ ಐದು ಸಾವಿರ ಮೂರು ಸಾವಿರ ಈ ರೀತಿ ನೋಡಿ ಅಷ್ಟೇ ನಂಗೆ ಖುಷಿ ಆಗುತ್ತೆ. Thank you. ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಅಲ್ಲ ಮುಳ, ನೀ ನೋಡಿದ್ರೆ ಹಂಗೆ ಹೇಳ್ತಿ, ನಿನ್ನ ಗಂಡ ನೋಡಿದ್ರೆ ಹಂಗೆ ಹೇಳ್ತಾನೆ, ಯಾರು ನಮ್ಮನ್ನ ನಾವು? ಹಾಂ, ಈ ಕಡೆ ನೀನು ನಮ್ಮನ್ನ, ಏನು ಆ ಕಡೆ ಅವ್ನು ನಮ್ಮನ್ನ? ಅವ್ನು ನೋಡಿದ್ರೆ ಮನ್ಯಾಗ ರೇಷನ್ ತಂದು ಹಿಡ್ದಕ್ಕೆ ಬಂಗಾರ ಕೊಡ್ಸಕ್ಕೆ ಜಗಳ ಮಾಡತ್ತಾಳ ಅಂತ ಅವ್ನು ಹೇಳ್ತಾನ. ನೀ ನೋಡಿದ್ರೆ ಹಿಂಗೆ ನನ್ನ ಕೆರಿಗೆ ದಬ್ಬತಾನು, ಆಮೇಲೆ ನನ್ನ ಜೊತೆ ಚಂದಾಗ ಸಂಸಾರ ಮಾಡವಲ್ಲ, ನನ್ನ ಕಟ್ಟಿ ಹಾಕ್ತಾನು, ಊಟ ಹಾಕವಲ್ಲ, ಏನು ಹಾಕವಲ್ಲ, ತಂದಿಡ್ವಲ್ಲ ನೀ ಹೇಳ್ತಿದ್ದಿ. ಯಾರು ನಂಬಬೇಕು ಯಾರು ಬಿಡ್ಬೇಕು ಅಂತ ಒಂದು ಗೊತ್ತಾಗಲ್ತು ನನಗೆ. ಚಂದಾಗ ಹೇಳು.
ಅಲ್ವೇ ಚಿಗವ, ಸುಳ್ಳು ಹೇಳಕ ನನಗೇನು ಬಂದತಿ? ಅವನು ಸುಳ್ಳು ಹೇಳತಾನ ಚಿಗವ, ನನ್ನ ಇಲ್ಲಿಂದ ಅಕಸ್ಮಾತ್ ಇದ್ರೆ ಕರ್ಕೊಂಡು ಹೋಗ್ಬೇಕಂತ ಸುಳ್ಳು ಹೇಳಕತ್ತಾನು, ಇಲ್ಲಿಂದ ಕಳಿಸ್ಲಿ ಅಂತ ಸುಳ್ಳು ಹೇಳಕತ್ತಾನು. ನಿಜವಾಗ್ಲೂ ಚಿಗವ, ನಾನು ಕರೆನೇ ಹೇಳತಾನ, ನಿನ್ನ ಮಾತು ನಂಬು. ಅವ್ನು ನನಗೆ ಭಾಳ ಕಷ್ಟ ಕೊಡಾತನ. ನಿನಗೇನಾರ ನನ್ನ ಮೇಲೆ ಅನುಮಾನ ಇದ್ರೆ ನನ್ನ ಮಗಳನ್ನ ಕೇಳ, ಆಕಿ ಮೇಲೂ ನಿನಗೆ ಅನುಮಾನ ಇದ್ರೆ ನನ್ನ ಜೊತೆ ಕಟ್ಟಿ ಹಾಕಿದ್ನೆಲ್ಲ ಲಕ್ಷ್ಮಿ ಅಕ್ಕನ, ಆಕಿ ಮನೆಗೆ ಬೇಕಾದ್ರೆ ನನ್ನ ಮಗಳನ್ನ ನಿನ್ನ ಕರ್ಕೊಂಡು ಹೋಗ್ತಾಳ, ಬೇಕಿದ್ರೆ ಅಲ್ಲಿ ಹೋಗಿ ನೀನು ಕೇಳಿ ಬಾ, ನಿನಗೆ ಗೊತ್ತಾಗ್ತೈತಿ. ನನ್ನ ಜೊತೆ ಆಕಿನೂ ಕಟ್ಟಿ ಹಾಕಿದ್ದ, ಆಕಿನ ಯಾಕೆ ಕಟ್ಟಿ ಹಾಕಿದ್ದ ಅಂತಾರ ಆಕಿಗೆ ಬೇಕಲ್ಲ, ಯಾಕಂದ್ರೆ ಆಕಿ ನಾನು ಬಿಡ್ಸಾಕ್ ಬಂದಿದ್ದಕ್ಕೆ ಆಕಿನೂ ಸದೇ ಕಟ್ಟಿ ಹಾಕಿದ್ದ. ಶಾಂತವಕ್ಕನೂ ಕೂಡ ಹಂಗೆ ಮಾಡಿದ. ಆದ್ರೆ ಶಾಂತವಕ್ಕ ಸ್ವಲ್ಪ ಇದು ಏನು ಆಕೆಗೆ ಬ ಸಿಟ್ಟು ಜಾಸ್ತಿ ಅಲ್ಲ, ಹಾಗಾಗಿ ಆಕಿ ಏನೇನೋ ಅಂದು ಮಾಡಿ ನನ್ನ ಕರ್ಕೊಂಡು ಬಂದ್ಲು. ಆದ್ರೆ ನಾವು ಕರೆ ಹೇಳಾಕತ್ತವು, ಅವನು ಸುಳ್ಳು ಹೇಳಾಕತ್ತಾನ. ಅಂದ್ರೆ ಯಾರು ಗೊತ್ತಿದ್ದಾರು ಹೇಳಿ ಅಂತೇಳಿ ಸುಳ್ಳು ಹೇಳತ್ತಾನ. ಬಂಗಾರ ಬೆಳ್ಳಿ ತಗೊಂಡ ನಾನು ಯಾವ ಊರಿಗೆ ಹೋಗ್ಲಿ? ನೀನೇ ಹೇಳಿ ಚಿಗವ, ಎದಕ್ಕೆ ಬೇಕಾಗಿತ್ತು ನನ್ನ ಬಂಗಾರ? ನನಗೆ ಚಂದ ಗಂಡ ನನ್ನ ಜೊತೆ ಸಂಸಾರ ಮಾಡಿದ ಸಾಕಾಗೈತಿ. ಆದ್ರೆ ಅವನು ಇಷ್ಟು ಸುಳ್ಳು ಹೇಳ್ತಾರಂತ ನಾನು ಅನ್ಕೊಂಡಿರ್ಲಿಲ್ಲ. ಇಂಥ ಪರಿ ಸುಳ್ಳು ಹೇಳತ್ತ ನನ್ನ ಗಂಡ. ಅಯ್ಯೋ ಅಳಬೇಡ ಬಿಡವ, ನಾನು ಅವನ ಮಾತು ನಂಬೆ ನೀನು ಕೇಳಕ್ಕೆ ಬನ್ನಿ, ನಂದ ತಪ್ಪು. ನೀ ಅಷ್ಟೆಲ್ಲ ಹೇಳಿದ ಮ್ಯಾಗು ಅವನ ಮ್ಯಾಗ ಅವ್ ಹೇಳೋದು ನೋಡಿರ ಹಂಗೆ ಅನಿಸ್ತವ, ಅದು ಖರೀರ ಅಂತ ಅನಿಸ್ತು. ಈಗ ನೋಡ್ರಿ ಬಂಗಾರ ಬೇರೆ ತುಟ್ಟಾಗಿತ್ಲಾ, ನೀ ಬಂಗಾರ ಕೊಡ್ಸಕ್ಕೆ ಜಗಳ ಮಾಡಕತ್ತೀನಿ ಅಂತೇಳಿ ಅದಕ್ಕೆ ತಿಳ್ಕೊಂಡು ಮತ್ತೊಂದು ಮಾತು ಕೇರಾದಂತ ಬನ್ನಿವ. ಇರ್ಲಿ ತಗೋ, ಅಳಬೇಡ, ಸುಮ್ಮನಿರು. ಇಲ್ವೇ ಚಿಗವ, ಅದಕ್ಕಲ್ಲ, ಅವ ಯಾವಾಕಿನ್ನ ಇಟ್ಕೊಂಡಾನ, ಆಕಿ ಸಲುವಾಗಿ ನನ್ನನ್ನು ಕೊಲ್ಲಕ್ ಹೊಂಟಾನ. ಆಕಿನ್ ತಂದ ಮನ್ಯಾಗ ಇಟ್ಕೋತಾನಂತ, ನಾನು ಸಾಯ್ಬೇಕಂತ, ನಾನು ಊರು ಬಿಟ್ಟು ಹೋಗ್ಕನಂದ್ರು ಬ್ಯಾಡ ಅಂತ, ನಾನು ಸಾಯ್ಲೇಬೇಕಂತ, ನಾನು ಸತ್ತ ಮೇಲೆ ಆಕಿನ ಕರ್ಕೊಂಬಂದು ಅದ ಮನ್ಯಾಗ ಇಟ್ಕೊಂಡ ಸಂಸಾರ ಮಾಡ್ತಾನಂತೆ, ಇಲ್ಲ ಅಂದ್ರೆ ಬೇರೆ ಕಡೆ ಹೋಗ್ತಾನಂತ. ಆಕಿ ಯಾವ ಆಕಿಯೋ ಏನೋ ನನಗೆ ಗೊತ್ತಿಲ್ಲ, ಆದ್ರೆ ಆಕಿನ ಮಾತ್ರ ಬಿಡವಲ್ಲ. ಒಂದ್ಸರಿ ಅಂತೂ ಆಕಿನ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದ, ನನ್ನ ಮುಂದನ ಚಕ್ಕಂದ ಆಡತಿದ್ದ. ನನ್ನ ಕರ್ಮ ನೋಡಿ ಅಂತ ಅದೈತೆ, ಅದನ್ನೆಲ್ಲ ನನ್ನ ಕಣ್ಣಾರೆ ನೋಡುವಂಗಾಗೈತೆ ನಂದು. ಹಾ, ಏನು ಹೇಳತ್ತೀರ ನೀನು? ನಿನ್ನ ಗಂಡ ನಿನ್ನ ಮುಂದೆ ಕರ್ಕೊಂಬಂದ? ಛೀ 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 ಛೀ. ಅಲ್ಲ, ನೀನು ಹೆಂಗೆ ಸುಮ್ಮನೆ ಇದ್ದೆ? ಒಂದು ಒಳವಾಳ್ದ ಅದು ಏನೋ ಅಂತಲ್ಲ, ಒಳವಾಳ್ದ ಒಂದು ಕಟ್ಗೆ ತಗೊಂಡು ಬೆನ್ನಿನ ಮೇಲೆ ಹಾಕ್ಬೇಕ ಇಲ್ಲ? ಹ್ಞೂ, ನನ್ನಂತಕ್ಕಾಗಿದ್ರೆ ಬಿಡ್ತಿದ್ದೇನ? ಇನ್ನೊಂದ್ಸರಿ ಇನ್ನೊಂದು ಹುಡುಗನ ಹೆಣ್ಣನ್ನ ಕಣ್ಣು ಎತ್ತಿ ನೋಡಬಾರ್ದು, ಹಂಗೆ ಹೊಡಿಬಾರ್ದು, ಜಾಗಕ್ಕೆ ಹೊಡೆದು ಬಿಡ್ತಿದ್ನಿ ಮತ್ತೆ ಮಗಳ ನಾನು. ಬಿಡು ಮಗಳಲ್ಲ ನಾನು. ಹ್ಞೂ, ನೀನೇನೆ ಯವ್ವ, ನಿನಗೇನು ಬಂದಿತ್ತು ಅಂತ ದಾಡಿ ಹೊಡ್ಯಾಕೇನು ದಾಡಿ ಆಗಿತ್ತ ನಿನಗೆ? ಹೊಡಿಬೇಕಲ್ಲ, ಹೊಡೆದು ಕೊಂದು ಬಿಡ್ಬೇಕಂತ ಗಂಡು ಮಕ್ಕಳನ್ನ ಬಿಡಬಾರ್ದವನ್ನ. ಮತ್ತಿಲ್ಲಿ ಇಲ್ಲಿ ನಾಟಕ ಮಾಡ್ಕೊತ ಬಂದಾನ ನಾವ, ಮಾಡ್ಕೊ ಅವ್ನು ಮಾಡ್ತಾನ ತಡಿಯವನ, ಚಂದಾಗ ಮಾಡ್ತಾನ. ಇದನ್ನೇ ನಾನು ಬೇಡ ಚಿಕ್ಕವ್ವ, ಇದನ್ನೇ ನಾನು ಬೇಡ. ಯಾಕಂತಂದ್ರೆ ಈಗ ನೀನು ಒಳಗೆ ಬಂದು ಮತ್ತೆ ಹೊರಗೆ ಹೋಗ್ಯಾನಂದ್ರೆ ಅವಂಗ ಅನುಮಾನ ಬರ್ತೈತಿ, ಅನುಮಾನ ಬಂದ ಬರ್ತೈತಿ. ಏನು ಮಾಡೋದು, ನಮ್ಮ ಮನೆ ಬರ ಅಂಥದ್ದೈತಿ, ಏನು ಮಾಡೋಕೆ ಆಗಂಗಿಲ್ಲ. ಆಕಿ ಆಕಿ ಬರಂಗಿಲ್ಲ ಅಂತ ಅನ್ನತಾಳಂತ, ಅದಕ್ಕಾಗಿ ಅವು ನನಗೆ ಕೊಂದ ಆಕಿನ ಕರ್ಕೊಂಡು ಹೋಗ್ಬೇಕಂತ ಅನ್ನಕತ್ತಾನ. ನನ್ನ ಕೊಲ್ಲಕ್ಕೆ ಹೋಗ್ಬೇಡ್ರಿ, ನನ್ನ ಮಗಳನ್ನ ಕರ್ಕೊಂಡು ನಾನು ಈ ಊರ ಬಿಟ್ಟು ಹೋಗ್ಕನಂದ್ರೆ ಕೇಳುವಲ್ಲ. ನೀನು ಸಾಯಿ, ನೀನು ಸತ್ತ ಮೇಲೆ ನಾನು ಆಕಿನ ಕರ್ಕೊಂಬಂದು ಇಲ್ಲೇ ಇದ ಮನ್ಯಾಗ ಸಂಸಾರ ಮಾಡ್ತಾನಲ್ಲ ನಿನ್ನ ಫೋಟೋ ಮುಂದೆ ಅಂತ ಅಂತಾನೆ. ನನಗೆ ಇದನ್ನ ಕೇಳಿ ಸಾಯ್ಬೇಕು ಅಥವಾ ಇರಬೇಕು ಒಂದು ಗೊತ್ತಾಗತ್ತ. ನನ್ನ ಮಗಳು ನೋಡಿದ್ರೆ ಅವ್ವ ನಂಗೆ ನೀ ಬೇಕು, ಅವ್ವ ನಂಗೆ ನೀ ಬೇಕಂತ ಹೇಳ್ತಾಳೆ. ನಾನು ಏನು ಮಾಡಲಿ ಚಿಕ್ಕವ್ವ, ನೀನೇ ಹೇಳು. ಈ ಕಡೆ ಮಗಳು ನೋಡ್ಲು, ಈ ಕಡೆ ನನ್ನ ಗಂಡನ ಮಾತು ಕೇಳು ಒಂದು ತಿಳಿದಂಗಾಗೈತಿ. ನನ್ನ ಗಂಡ ತನ್ನ ಮಗಳನ್ನಾಕಿ ನನ್ನ ಮುಂದೆ ಮಗಳಂತಾನ, ಆದ್ರೆ ಮಂದಿ ಮುಂದೆಲ್ಲ ನನಗೆ ಹುಟ್ಟಿಲ್ಲಕಿ ನನಗೆ ಹುಟ್ಟಿಲ್ಲಕಿ ಅಂತ ಹೇಳ್ತಾನೆ. ನೀನ ಹೇಳು, ನಾನು ಅಂತಾಕೇನ ಬೇಸಿಗವ, ನಾನು ಅಂತಾಗೇನ? ಅವನು ಹಂಗೆ ಮಾಡತಾನಂದ್ರೆ ನಾನು ಹಂಗೆ ಮಾಡ್ತೇನೇನು? ಅಯ್ಯೋ, ಒನ್ ಇದನ್ನ ಕೇಳಿ ನನಗೆ ಭಾಳ ಮನಸ್ಸಿಗೆ ಬೇಜಾರಾತು ಬಿಡುವ. ಗೀತವ, ಅವಂಗ ಚಂದಾಗ ನಾನು ಪಾಠ ಕಲಿಸ್ತೇನೆ, ನೀನು ಸುಮ್ಮನೀರು. ಆಕೆ ಆಕೆ ಈಕೆ ಬಿತ್ರಿ, ಆಕೆ ಮನೆ ತೋರ್ಸ ನನಗೆ ಆ ಬಿತ್ರಿನ ಚಂದಾಗ ಜಾಡಿಸಿ ಬರ್ತಾನೆ ಕೆರೆ ಕೆರೆಕೆ. ಅವನಿಗೆ ಹಿಂಗೆಲ್ಲ ಮಾಡ್ತಾಳೆ ಆಕೆ. ಮದುವೆಯಾಗಿ ಒಂದು ಮಗು ಇದ್ದವನ್ನ ಇಟ್ಕೋತಾರಂದ್ರೆ ಅದೆಂತ ಹೊಲಸು ಇರ್ಬೇಕದು ಹಾಳಾದ. ಅದಕ್ಕೆ ಅವರಪ್ಪ ಅವರವ್ವ ಚಂದಾಗ ಬುದ್ಧಿ ಕಲಿಸಿಲ್ಲ ಅಂತ ಅನ್ಸತಿ. ನಾನು ಕಲಿಸ್ತಾರೆ, ನೀ ಏನು ಯೋಚನೆ ಮಾಡಬೇಡ. ಹಾಂ, ಆ ಬಿತ್ತರಿಗೆ ನಾನು ಚಂದಾಗ ಬುದ್ಧಿ ಕಲಿಸ್ತಾನ. ಹಾಂ, ಇಂಥವು ಇರ್ತಾವ ನೋಡಿ ಈಗಿನ ಕಾಲದಾಗ, ಏನು ಮಾಡೋದು ಹೇಳು. ಹೌದು ಹೌದು ಚಿಕ್ಕವ್ವ, ಆಕೆ ಯಾರಂತ ಗೊತ್ತಾದ್ರೆ ನೀನು ಇದು ಹೊಡ್ಕೊಂಡು ಸತ್ತೋಗ್ಬಿಡ್ತೀವಿ. ನಾನು ಅದಕ್ಕೆ ಅದನ್ನ ಹೇಳುವಲ್ಲಿ. ಹೌದು ಚಿಕ್ಕವ್ವ, ಆಕೆ ಯಾರೋ ಏನೋ, ಆಕೆ ಮಕ ನನಗೆ ಆಕೆ ಹೆಸರು ನನಗೆ ಗೊತ್ತಿಲ್ಲ, ಆಕಿದು ಯಾವ ಊರು ಅಂತ ಗೊತ್ತಿಲ್ಲ. ಆದ್ರೆ ಮನೆ ಕರ್ಕೊಂಬಂದಾಗ ನಾನು ಒಂದ್ಸಾರಿ ಆಕಿನ ನೋಡಿದ್ದು, ವಾಪಸ್ ಆಕಿನ ನೋಡಿಲ್ಲ. ಅವಾಗ ಅದು ನನಗೆ ಏನೋ ಹಾಕಿ ಕೊಟ್ಟಿದ್ದೇನೋ, ನನಗದು ಆಕೆ ಮಕ ಸರಿಯಾಗಿ ಕಾಣತ್ತಿರ್ಕಿಲ್ಲ. ಹ್ಞೂ ನನಗೆ ಜೀವನನ ಬ್ಯಾಡ ಅನ್ಸ್ಬಿಟ್ಟತಿ ಚಿಗವ್ವ, ಬ್ಯಾಡ ಅನ್ಸ್ಬಿಟ್ಟತಿ. ಈಗ ನೋಡಿದ್ರೆ ನಿಮ್ಮ ಮುಂದೆ ಸುಳ್ಳು ಸುಳ್ಳು ಹೇಳತ್ತಾನ. ಆ ಬಂಗಾರ ತಗೊಂಡ ಎಲ್ಲಿ ಹಾಕೋಲಿ, ಆ ಬಂಗಾರ ತಗೊಂಡಿನ ಉರ್ಲ್ ಹಾಕೋಲಿ ನಾನು? ಬೇಡ, ನನಗೆ ಬಂಗಾರ ಬೇಡ, ಒಂದು ಬೆಳ್ಳಿ ಗುಂಚಿ ಬೇಡ, ನಾನು ಇದ್ದಿದ್ದನ್ನೆಲ್ಲ ಅವನ ಮಕ್ಕನ ಬಿಸಾಕಿದ್ದಾನೆ. ನೀನು ನೋಡ್ಬೇಕು ಚಿಕ್ಕವ್ವ, ನಮ್ಮ ಮನೆ ಹಾಕಿ ತಾಳಿ ತೆಗೆದು ನಾನು ಅರ್ಶಿನ ಕೊಂಬು ಕಟ್ಕೊಂಡು ಅಡ್ಡಾಡಗಂತದ ನನಗೇನು ಬಂದತಿ ಹೇಳು. ಸುಳ್ಳನ್ ಸಟ್ಟಂದ ಬಂಗಾರ ಬೇಕಂತ ಕೆಲಸ ಜಗಳಾಡತಂತ ಮಂದಿ ಮುಂದೆಲ್ಲ ಹೇಳಕತ್ತಾನೆ. ನಾವು ಇಂಥ ಗಂಡ ನಾನು ಎಲ್ಲೇ ನೋಡಿಲ್ಲ ಚಿಕ್ಕವ್ವ, ಇಂಥ ಗಂಡ ನಾನು ಎಲ್ಲೇ ನೋಡಿಲ್ಲ. ಲೋಕದಾಗ ಇಂಥವ ಇರ್ತಾರ. ಅಯ್ಯೋ ದೇವ್ರ, ಇಂಥವ್ರನ್ನ ಯಾಕಪ್ಪ ಹುಟ್ಟಿಸಿದಿ? ನನಗೆ ಇಂಥವ್ರ ಬಗ್ಗೆ ಕೇಳಿದ್ರೆ ಮೈ ಎಲ್ಲ ಉರಿಯಾಗತ್ತತಿ. ಎಷ್ಟು ಸುಳ್ಳು ಹೇಳ್ತಾನೆ ನನ್ನ ಗಂಡ, ಎಷ್ಟು ಸುಳ್ಳು ಹೇಳ್ತಾನ. ಛೀ, ಇವನ್ ಜೊತೆ ನನಗೆ ಜೀವನ ಮಾಡಕ್ಕೆ ಅಸಹ್ಯ ಆಗತತಿ. ಏನಿವ ನಿನ್ನ ಗಂಡನ ಕೇಳಿರ ನನಗೆ ನಿನ್ನ ನೋಡಿರ ಅಯ್ಯೋ ಅಂತ ಅನಿಸ್ತತಿ. ನೀನು ಮನೆಗೆ ಬಂದಾಗ ಹಿಂಗವ ನನಗೆ ಅಂತಂದಾಗ ಅವಾಗ ಒಂಥರ ಆಗಿತ್ತು. ಆದ್ರೆ ಇಷ್ಟೆಲ್ಲ ನೀ ಹೇಳಿದ ಮ್ಯಾಲ ನನಗೆ ನಿನ್ನ ಮ್ಯಾಲ ಪಿರುತಿ ಬಂದತಿ ಅವ್ವ, ಪಿರುತಿ ಬಂದತಿ. ನನ್ನ ಮಗಳದ್ದಂಗೆ ನೀನು, ನಾನು ನಿನ್ನ ಮಗಳು ಅನ್ಕೋತೇನೆ. ನೀನು ನನ್ನ ಮನ್ಯಾಗ ಇರು, ಆರಾಮ್ ಉಣ್ಕೊಂಡು ತಿನ್ಕೊಂಡು ಚಂದಾಗ ಇರು. ಹಾಂ, ಅಂಥವಂಗ ಸರಿಯಾಗಿ ಬುದ್ಧಿ ಕಲ್ಸನು, ನೀನು ಯೋಚನೆ ಮಾಡಬೇಡ. ಹಾಂ ಮಗಳ, ನೀನು ನನ್ನ ಮಗಳಿದ್ದಂಗವ, ಚಂದಾಗ ಇರು. ಅಲ್ಲ, ಇಂಥ ಪರಿ ನಿನ್ನ ಕಷ್ಟ ಕೊಟ್ಟಾನಂದ್ರೆ ಅಂಥವ್ರನ್ನ ಸುಮ್ಮನೆ ಬಿಡಬಾರ್ದು. ಜೈಲಿಗೆ ಹಾಕಿ ಗಲ್ಲು ಶಿಕ್ಷೆ ಕೊಡಿಸ್ಬೇಕು ಅವನಿಗೆ. ಅವನಿಗೆ ಗಲ್ಲು ಶಿಕ್ಷೆ ಸರಿ ಅವನಿಗೆ. ಹಾಂ, ಮತ್ತೀಗ ಸುಳ್ಳು ಹೇಳ್ತಾನೆ, ಸುಳ್ಳು. ಅವನು ಸುಳ್ಳು ಎಲ್ಲರೂ ನಂಬ್ತಾರಂತ ಅನ್ಕೊಂಡ್ಬಿಟ್ಟಾನ. ನನ್ನ ಮಗ ನಂಬೆ ಅವ ಬಾಯಿ ಬಿಡುರಾಗ ನಾನು ಹೋಗಿ ಹೇಳ್ತಾನೆ. ಹಾಂ, ನೀ ಏನು ಯೋಚನೆ ಮಾಡಬೇಡ, ನೀ ಇಲ್ಲಿರೋದನ್ನ ನಾವು ಗೊತ್ತಾ ಮಾಡಂಗಿಲ್ಲ. ಅಳಬೇಡ, ಸುಮ್ಮನಿರು ಮಗಳ, ಸುಮ್ಮನಿರು. ಆತ್ ಚಿಗವ, ನಾನು ಇಲ್ಲಿರೋದು ಮಾತ್ರ ಅವ್ರಿಗೆ ಗೊತ್ತಾಗಬಾರ್ದು. ಹೆಂಗಾರ ಮಾಡಿ ನೀವು ನನ್ನ ಇಲ್ಲೇ ಇಟ್ಕೊರಿ ಸಪ್ತಿ, ನಾನು ಇಲ್ಲೇ ಇರಬೇಕು. ಇಲ್ಲಿದ್ದ ಆಕಿ ಎಲ್ಲಿದ್ದಾಳಕಿನ ಹುಡುಕಿ ಆಕಿಗೆ ನಾನು ಚಂದಾಗ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಇಲ್ಲಾಂದ್ರೆ ನನ್ನ ಗಂಡನ ಜೊತೆ ಚಂದಾಗ ಹೋಗಿ ಜೀವನ ನೀನು ಮಾಡು, ನಾನು ಎಲ್ಲರ ಬಿಟ್ಟು ಹೋಗ್ತೇನೆ ಅಂತೇಳಿ ಆಕೆಗೆ ಹೇಳಿ ಕಳಿಸ್ಬೇಕು. ಅದಕ್ಕಾಗಿ ಇಲ್ಲಾಂದ್ರೆ ಅವರ ಚಂದಾಗ ಇರಲಿ, ಈ ಕಡೆ ನಾನು ಬಿಡ್ತಾರೇನೋ ಅನ್ನೋ ಒಂದು ಅದೊಂದು ಮನಸ್ಸಿನಾಗ ಐತಿ. ಆದ್ರೆ ಆಕೆ ಸಿಗುವಳ ನನಗೆ, ಆಕೆ ಸಿಕ್ಕಿದ್ರೆ ಮಾತ್ರ ಆಕೆಗೆ ನಾನು ಚಂದಾಗ ಹೇಳಿ ಕಳಿಸ್ತೇನೆ ಕಳಿಸ್ತೇನೆ. ಸರಿ ಆತು ತಗೋ, ನಾನು ಹೋಗಿ ಹೇಳಿ ಬರ್ತೇನೆ. ಹಾಂ, ಸರಿ ಆತು ಬೇಚಿಗವ.